I am mad mad Hindu. ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ.
ಕರ್ನಾಟಕದಲ್ಲಿ ಹಿಂದೂಗಳು ಜೀವನ ಮಾಡೋದಕ್ಕೆ ಹುಬ್ಬಳ್ಳಿಯ ಹಿಂದೂ ಶಕ್ತಿ ಕಾರಣ. ನಾನು ಹಿಂದೂಗಳ ವೋಟ್ಗಳಿಂದಾನೇ ಗೆದ್ದಿದ್ದೀನಿ. ಭಗವಾಕ್ಕಾಗಿ ನಾನು ಪ್ರಾಣ ಕೊಡುವುದಕ್ಕೂ ಸಿದ್ಧ ಅಂತ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಶಕ್ತಿ ರೋಡ್ನ ಬಾನಿಓಣಿಯಲ್ಲಿ ಶ್ರೀರಾಮ ನವಮಿ ಉತ್ಸವದ ಸಮಿತಿಯಿಂದ ಏರ್ಪಡಿಸಿದ್ದ ಶ್ರೀರಾಮ ಜಯಂತಿ ಹಾಗೂ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀರಾಮ ಯಾವುದೇ ಜಾತಿಗೆ ಮೀಸಲಿಲ್ಲ. ದಲಿತರು, ಹಿಂದುಳಿದವರು, ಮೇಲ್ವರ್ಗದವರೆಲ್ಲರ ಮನೆಯಲ್ಲಿ ರಾಮ ಇದ್ದಾನೆ. ರಾಮನ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ರಾಮ ಇಲ್ಲ. ಸಾಬ್ರಿಗಿಂತ ಹರಾಂಕೋರರು ಕೆಲವು ಹಿಂದೂಗಳಿದ್ದಾರೆ ಅಂತಾನೂ ಈ ಸಂದರ್ಭದಲ್ಲಿ ತಿವಿದ್ರು. ಜಗತ್ತಲ್ಲಿ ಮೊದಲು ಹುಟ್ಟಿದ್ದು ಸನಾತನ ಧರ್ಮ. ವಕ್ಫ್ಗೆ ಹಿಂದೂಗಳು ವಿರೋಧ ಮಾಡ್ತಿದ್ದಾರೆ. ದೇಶ ಸುರಕ್ಷಿತ ಆಗಿರಬೇಕು ಅಂದ್ರೆ ನರೇಂದ್ರ ಮೋದಿ ಕಾರಣ. ಬಿಜೆಪಿ ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ್ ಪಾಟೀಲ್ ಅವರು ನನ್ನನ್ನ ಹೊರಗೆ ಹಾಕಿರಬಹುದು, ನನ್ನ ಹೃದಯದಲ್ಲಿ ಬಿಜೆಪಿ ಇದೆ, ನೀವ್ಯಾರು ಏನ್ ಕಿಸಿಯೋದಕ್ಕೂ ಆಗೋದಿಲ್ಲ ಅಂತ ಮಾತನಾಡಿದರು.
ನಮ್ಮ ನಮ್ಮ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ. ವಕ್ಫ್ ಕಾನೂನಿಗೆ ಹಿಂದೂಗಳು ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ? ಅವ್ರಿಗೆ ಕೇಳಿದ್ರೆ ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರಿ ಅಂತೇಳಿ. I am mad mad Hindu. ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟೇನಿ. ಹಿಂಗ ಆಗ್ತಾವ ಕ್ರಾಸ್ ಬೀಡ್ ಒಮ್ಮೊಮ್ಮೆ ಎಲ್ಲೆಲ್ಲೂ. ಆದ್ರೆ ಈ ದೇಶ ಸುರಕ್ಷಿತ ಇರ್ಬೇಕಾದ್ರ, ಇವತ್ತು ವಕ್ಫ್ ಬಿಲ್ ಹೋಗ್ಬೇಕಾದ್ರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ, ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರ ಕಾರಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ.
ಯಾರು ನೀವ್ ಯಾರು ಹೊರಗೆ ಹಾಕಿದ್ರು ಏನು ಕಿಸಿದಾಗುದಿಲ್ಲ. ಹಿಂದೂ ಪರವಾಗಿ ಈ ರಾಜ್ಯದಲ್ಲಿ ಧ್ವನಿ ಎತ್ತಿದೆ. ಇವತ್ತ ನಾನು ಮೂರ್ ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು, ಒಂದೇ ಮಾತು ಹೇಳಿದ್ರು. ಕೆಲವೊಂದು ಲಿಂಗಾಯತ ವೀರಶೈವ ಮಠದವರು
ಕೆಲವರು ಲಿಂಗಾಯತ ಧರ್ಮ ಬೇರೆ ಅಂತ ಹೇಳ್ತಿದ್ದಾರೆ. ಸನಾತನ ಧರ್ಮ ಉಳಿದ್ರೆ ವಿಭೂತಿ ಉಳಿಯುತ್ತೆ. ನನಗೆ ಹೊರಗಡೆ ಹಾಕಿದ ಮೇಲೆ ನಾಲ್ಕು ಪಟ್ಟು ಜನರ ಆಶೀರ್ವಾದ ಸಿಕ್ಕಿದೆ. ನಾನಿಲ್ದೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ಹಿಂದೂ ಪರ ಕರ್ನಾಟಕದಲ್ಲಿ ಯಾರು ಮಾತಾಡ್ತಾರೆ ಅವರೇ ಮುಂದಿನ ಮುಖ್ಯಮಂತ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ. ನಾನು ಗೃಹಮಂತ್ರಿ ಆಗಿದ್ರೆ ಹಳೆ ಹುಬ್ಬಳ್ಳಿ ಠಾಣೆ ಹೊಕ್ಕಿದವರನ್ನ ಜನ್ನತ್ಗೆ ಕಳಿಸ್ತಾ ಇದ್ದೆ. ಶ್ರೀರಾಮ ಜಯಂತಿ ಗಣೇಶೋತ್ಸವಕ್ಕೆ ಮೆರವಣಿಗೆ ನಡೆಸಿದ ಹಿಂದೂಗಳ ಮೇಲೆ ಕಲ್ಲು ಒಗೆದ್ರೆ ಅವರೆಲ್ಲರನ್ನೂ ಜನ್ನತ್ಗೆ ಸಿದ್ಧರಾಗಿರಿ. ಗಣಪತಿಯನ್ನು ಜೈಲಿಗೆ ಹಾಕುವಂತಹ ಕೆಟ್ಟ ಸರ್ಕಾರ ಬಂದಿದೆ. ಈಗ ನನ್ನನ್ನ ಕಟ್ ಹಾಕಿರಬಹುದು. ಲೋಕಸಭೆ ಬಂದ್ರೆ ಮತ್ತೆ ಎಲ್ಲರೂ ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆರು ವರ್ಷ ಅಲ್ಲ, ಆರು ತಿಂಗಳು ತಡೆಯೋದಿಲ್ಲ ಅಂತಾನು ಟಕ್ಕರ್ ಕೊಟ್ರು.
ಸನಾತನ ಧರ್ಮ ಉಳಿದ್ರೆ ನಿಮಗೆ ಇವತ್ತು ಉಳಿತಿತ್ತು ಮಕ್ಕಳೇ. ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಡ್ಕೊಂಡು ಮಸೀದಿಗೆ ಹೋಗ್ಬೇಕಾಗ್ತದೆ. ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರ್ ಸಾವಿರ ಮಠದ ಸ್ವಾಮಿಗಳು. ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಐತೈತಿ ಅಂತ ಹೇಳಿದಾರೆ ಬಂಧುಗಳೇ. ಮುಂದಿನ ದಿವಸ ನನಗೇನೋ ಏನೂ ಆಗಿಲ್ಲ. ನಾನು ಹೊರಗೆ ಹಾಕಿದ ಮ್ಯಾಗ ನಾಲ್ಕು ಪಟ್ಟು ನಾನು ಜನಪ್ರಿಯ ಆಗಿಬಿಟ್ಟಿನಿ. ನಾನು ತಗೋಲಾರ್ದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರಕ್ಕೆ ಬರ್ಲಕ್ಕ ಆಗುದಿಲ್ಲ. ಜನರ ಆಶೀರ್ವಾದ ಐತಿ. ನಾ ಎಲ್ಲೂ ಸ್ಟ್ರೈಕ್ ಮಾಡತ್ತೆ ಯಾರಿಗೂ ಹೇಳಿಲ್ಲ. ನಾ ಇವತ್ತೇನೇ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ, ಭಗವಾ ಜೆಂಡಾ ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ. ನಾ ಎಂತ ಊರಾಗ ಆರಿಸಿ ಬರ್ತೀನಂದ್ರ ಎರಡು ಲಕ್ಷ ಎಂಬತ್ ಸಾವಿರ ಓಟದಾಗ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ಅದಾರ, ಒಂದ್ ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳದಾರ. ಬೇಕಾದವ್ರ ಮಕ್ಕಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ ಬಿಜಾಪುರ್ನಾಗ ಎಲ್ಲಾರ ರೊಕ್ಕ ಆರಾಮ್ ತಗೋತಾರ, ಡಾಬಾಕ್ ಹೋಗಿ ಹೊಡಿತಾರ, ಹೆಣ್ಮಕ್ಳು ಬಂಗಾರ ತಗೋತಾರ, ಸೀರೆ ತಗೋತಾರ. ಓಟ್ ಬಂದಾಗ ಬಸವನಗುಡಿ ಎಲ್ಲ ನೋಡಿ ಗುದ್ದುತ್ತಾರ. ಅದಕ್ಕೆ ನಾ ಹೇಳ್ದೆ, ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ. ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ. ನಮ್ಮ ಕೈಯಾಗ ಸಿಗ್ಲಿ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಏನ್ ಹೊಕ್ಕಿದ್ರಲ್ಲ ಮಕ್ಕಳು, ಅವ್ರಿಗೆ ಸೀದಾ ನಾ ಏನಾರೇ ಗೃಹ ಮಂತ್ರಿ ಇದ್ದಂತ ಜನ್ನತ್ ಕಳಿಸ್ತಿದ್ದೆ.
ಜನ್ನತ್ ಜನ್ನತ್ ಮೇ ಬಹತ್ತರ್ ಹುರಿಯಾ ಹೈ. ಅಲ್ಲಿ ಸುಂದರ ಕನ್ಯರ ಅರ್ಥ ಕಾಲು ಹೊತ್ತರ್ಥ ಕೈ ಹೊತ್ತ. ನಾ ಏನೇ ಬಂದೆ ಅಂದ್ರೆ ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ರಾಮನವಮಿ ಮ್ಯಾಗ ಕಲ್ಲು ಹೋಗದ್ರ, ಗಣೇಶನ ಮ್ಯಾಗ ಕಲ್ಲು ಹೋಗದ್ರ, ದೇವಿ ಮ್ಯಾಗ ಕಲ್ಲು ಹೋಗದ್ರ ಸೀದಾ ಜನ್ನತ್. No police station, civil hospital ಹೋಗೋದು, ಪೋಸ್ಟ್ ಮಾರ್ಟಮ್ ಮಾಡೋದು, ಅಲ್ಲಾಹು ಅಕ್ಬರ್ ಅಂತ ಹೋಗೋದೇ. ಅಂತ ಅಂತ ಲೀಡರ್ ಬೇಕಿಲ್ಲ ಈ ರಾಜ್ಯಕ್ಕೆ. ಬುಲ್ಡೋಸರ್ ಬಾಬಾ ಬೇಕಿಲ್ಲ, ರಾಮನ ಭಕ್ತ ಬೇಕಿಲ್ಲ, ಸನಾತನ ಧರ್ಮ ಉಳಿಸುವಂತ ನಾಯಕ ಬೇಕಿಲ್ಲ. ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲ ಎಲ್ಲ ನಾವು ಒಗ್ಗಟ್ಟಿನಿಂದ ಇರುವುದು. ಯಾರೂ ಏನು ಕಾಳಜಿ ಮಾಡಬೇಡ್ರಿ. ಗುರುಗಳಂತ ಕಿವಿ ಮಾತು ಹೇಳ್ಯಾರ. ಮತ್ತೆ ಯಾವಾಗ ಸಂದರ್ಭ ಬಂದಾಗ ಬರ್ತಿಲ್ಲ. ಈ ಸಲ ಮಾತ್ರ ಕರ್ನಾಟಕದಾಗ ಯೋಗಿ ಆದಿತ್ಯನಾಥ್.